ವಿಜಯೋತ್ಸವ ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಪತ್ರಿಕಾ ದಿನಾಚರಣೆ ಜಿಲ್ಲಾ ಮಟ್ಟದಲ್ಲಿ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ಅತಿಥಿಗಳೆಲ್ಲರಿಗೂ ವೇದಿಕೆ ಮೇಲೆ ನಿಂತ ಎಲ್ಲರಿಗೂ ಸ್ವಾಗತವನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದ ವಿಶೇಷತೆಯನ್ನು ಸಣ್ಣ ಒಂದು ವಿಚಾರವನ್ನು ಹಂಚ ಹಂಚ್ಕೋಬೇಕು ಅಂತ ಇದ್ದೀನಿ. ಕಾರ್ಗಿಲ್ ವಿಜಯೋತ್ಸವ, ಕಾರ್ಗಿಲ್ಗೆ ಹೋಗಿದ್ದೀನಿ. ಒನ್ ನೈಂಟಿ ಟೂ ಬೆಟಾಲಿಯನ್ ಕೂಡ ನಾನು ಒಂದು ವಾರ ಆ ಸೈನಿಕರ ಜೊತೆ ಕೂಡ ನಾನಿದ್ದೆ. ಅಲ್ಲಿ ಹೋದಾಗ ನಾವು ಶ್ರೀನಗರದಿಂದ ಆ, ಸಿಂಧು ಉಗಮ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಏರುಪೇರುವಂತ ಒಂದು ಕಷ್ಟಕರವಾದಂತ ದಿನ. ಅಲ್ಲಿ ಭಯಂಕರವಾದಂತಹ ಮಂಜುಗಡ್ಡೆಗಳು ಆ ರಸ್ತೆ ಮೇಲೆ ಬೀಳ್ತಾ ಇದ್ರೆ ನಮ್ಮ ಸೈನಿಕರು ಅದನ್ನು ತೆಗೆದು ತೆಗೆದು ಹಾಕ್ತಾ ಇರ್ತಾರೆ. ಹಾಗೆ ಆ ಗಡಿಯನ್ನು ಕೂಡ ಕಾಯ್ತಾ ಇರ್ತಾರೆ. ತುಂಬಾ ಒಂದು ನಾವು ಅಲ್ಲಿ ಅಟ್ಲೀಸ್ಟ್ ನಾವು ಒಂದು ಬಂದು ಒಂದು ಐದು ನಿಮಿಷ ನಿಂತ್ಕೊಳ್ಳೋದು ಕೂಡ ಆಗೋದೇ ಅಂತ ಪರಿಸ್ಥಿತಿ ಆಗಿದೆ. ಯಾಕೆಂದ್ರೆ ಅಷ್ಟು ಚಳಿ ಇರುತ್ತೆ. ಅಂತ ಕೆಲಸದಲ್ಲೂ ಕೂಡ ನಮ್ಮ ಯೋಧರು ಆ ಗಡಿಯನ್ನು ಕಾ- ಕಾದು ನಮಗೆ ಆ ರೀತಿಯಾದಂತಹ ಒಂದು ಒಳ್ಳೆಯದನ್ನು ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ಯೋಧರಿಗೆ ನಾವು ಮೊದಲನೇದಾಗಿ ನಾವು ಅವ್ರನ್ನ ಪೂಜ್ಯ ಸ್ಥಾನದಲ್ಲಿ ಇಡಬೇಕಾಗಿದೆ. ಅದೇ ರೀತಿ ನಾವು ಆ ಕಾರ್ಗಿಲ್ ಒಂದು ಹಿಲ್ಸ್ ಗಾರ್ಡನ್ ಹೋದಾಗ ಅಲ್ಲಿ ಒಂದು ಟೈಗರ್ ಹಿಲ್ಸ್ ಅಂತಿದೆ. ಆ ಟೈಗರ್ ಹಿಲ್ಸ್ ನಲ್ಲಿ ನಡೆದಂತಹ ಘಟನೆ ಅಲ್ಲಿನ ಒಬ್ಬ ಮೇಜರ್ ಅವರು ನಮ್ಮ ಹತ್ರ ಹಂಚ್ಕೊಂಡ್ರು. ತುಂಬಾ ಅದ್ಭುತವಾದಂತಹ ಪ್ರಸಂಗ. ನಾವು ಆ ಮ್ಯೂಸಿಯಂ ಅಲ್ಲಿ ಆ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಅವರು ಬಳಸಿದಂತಹ, ಪಾಕಿಸ್ತಾನವರು ಬಳಸಿದಂತಹ ವಿಸಲ್ಸು ಮತ್ತೆ ಅವರು ಆ, ಇದು ಗನ್ನು, ಇದನ್ನೆಲ್ಲ ಅವರು ನಮ್ಮ ಭಾರತದ ಸೈನಿಕರು ವಶಪಡಿಸಿಕೊಳ್ಳೋದು ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟಿದ್ರು ಅದನ್ನೆಲ್ಲ. ಮತ್ತೆ ಅದೇ ರೀತಿ ಆ ಸೈನಿಕರು ಮಡಿದಂತ ಒಂದು ಯುದ್ಧ ಭೂಮಿಗೆ ಅಲ್ಲೆಲ್ಲರೂ ಯಾವ್ಯಾವ ಸೈನಿಕರು ಮಡಿದಿರ್ತಾರೆ ಅದಕ್ಕೆ ಒಂದು ಒಂದು ಸ್ತಂಭವನ್ನು ಸ್ಥಾಪನೆ ಮಾಡಿ ಆ ಯೋಧರಿಗೆ ಅಲ್ಲಿ ಒಂದು ನಮನ ಸಲ್ಲಿಸುವಂತಹ ಕೂಡ ಕಾರ್ಯ ಇತ್ತು. ಅದನ್ನೆಲ್ಲ ನೋಡಿ ನಮಗೆ ಒಳ್ಳೆಯ ಒಂದು ಆಶ್ಚರ್ಯಕರ ಮತ್ತು ರೋಮಾಂಚಕರ ಮತ್ತೆ ದೇಶಭಕ್ತಿ, ಸೈನಿಕರ ಮೇಲೆ ದೇಶಭಕ್ತಿ ಹೆಚ್ಚಿಗೆ ಆಯಿತು. ಅದನ್ನ ಎತ್ಕೊಂಡು ನಾವು ಆ, ಸಿಂಧು ನದಿಯ ಉಗಮಸ್ಥಾನಕ್ಕೆ ಹೋದ್ವು. ಅಲ್ಲೆಲ್ಲ ನೋಡ್ತಿದ್ರೆ ನಮ್ಮ ಸೈನಿಕರು ಯಾವ ರೀತಿ ಕಷ್ಟಪಡ್ತಿದ್ದಾರೆ ಅನ್ನೋದಕ್ಕೆ ನಮ್ಗೆ ಒಂದು ಆಗ್ತದೆ. ಅದೇ ಆ ಅದನ್ನ ನೋಡಿದ್ರು ನಾವು ಶ್ರೀ ಗಂಗಾನಗರ ಹೋಗಿದ್ವಿ. ಶ್ರೀ ಗಂಗಾನಗರದಲ್ಲಿ ಒನ್ ನೈಂಟಿ ಟು ಬೆಟಾಲಿಯನ್ ಅಲ್ಲಿ ಒಂದು ವಾರ ಕೆಲಸ ಮಾಡಿ ಸರಿಹದ್ದು ಪ್ರಣಾಮ್ ಅಂತ ಒಂದು ಕ್ಯಾಂಪ್ ಇತ್ತು. ಆ ಕ್ಯಾಂಪ್ನಲ್ಲಿ ನಾನು ಸೆಲೆಕ್ಟ್ ಆಗಿದ್ದೆ. ಆ ಕ್ಯಾಂಪಲ್ಲಿ ಒನ್ ನೈಂಟಿ ಟು ಬೆಟಾಲಿಯನ್ ಅಲ್ಲಿ ನಾವು ಒಂದು ವಾರ ಕಾಲ ಸೈನಿಕರು ಏನ್ ಮಾಡ್ತಾರೆ, ಯಾವ ರೀತಿ ಇರ್ತಾರೆ, ಯಾವ ರೀತಿ ಅವರ ಆ, ದಿನಚರಿ ಕಳೆಯುತ್ತೆ ಅನ್ನೋದನ್ನ ನಾವೊಂದು ಒಂದು ಮಾಡೋದಕ್ಕೆ ನಮಗೆ ಏನು ದೇಶದ ಮೇಲೆ ನಾವು ನಮ್ಮ ಒಂದು ವೇಳೆ ನಮ್ಗೆ ಏನಾದ್ರು ಅಂದ್ರೆ ನಮ್ಗೆ ತೊಂದರೆ ಇಲ್ಲ ಅಂತ ಬರೆದು ನಾವು ಹೋಗಿದ್ದೇವೆ. ಒಂದು ವೇಳೆ ಇದರಿಂದ ಏನಾದ್ರು ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವು ಯಾವುದೇ ರೀತಿ ಅಂತ ನಮ್ಗೆ ತೊಂದರೆ ಇಲ್ಲ ಅಂತ ಬರೆದು ನಾವು ಡಿಸೈಡ್ ಮಾಡಿ ಹೋಗಿದ್ವಿ. ಅಲ್ಲೇ ಹೋಗಿದ್ವು. ಅಲ್ಲಿ ಝೀರೋ ಲೈನ್ ಸುಮಾರು ಅಂದ್ರೆ ಒಂದು ಐದು ಮೀಟರ್ ಝೀರೋ ಲೈನ್ ಇದೆ. ಅಲ್ಲೊಂದು ಚೌಕಿ ಇರುತ್ತೆ, ಅಲ್ಲಿ ಸೈನಿಕರೆಲ್ಲ ಇರ್ತಾರೆ. ಆ ಚೌಕಿಯಲ್ಲಿ ಆ, ಸುಮಾರು ಸೈನಿಕರೆಲ್ಲ ಇರ್ತಾರೆ. ಆ ಚೌಕಿಯಿಂದ ಒಂದು ಮುನ್ನೂರು ಮೀಟರ್, ಅಂದ್ರೆ ಆ ಟೈಮಿಂಗ್ ಇರುತ್ತೆ, ಮುನ್ನೂರು ಮೀಟರ್ ಒಬ್ಬ ಸೈನಿಕರಿಗೆ ಒಂದು ಗನ್ನಿಟ್ಕೊಂಡು ಆ ಸರಿಹದ್ದನ್ನು ಕಾಪಾಡುವಂತಹ ಒಂದು ಆ, ಇದೆ. ಆ, ಸುಮಾರು ಸಲ ಗನ್ನ ನೈಟ್ ಎಲ್ಲ ನಾವು ಮಲಗಿದ್ರೆ ಅಲ್ಲಿ ಸೌಂಡ್ ಬರ್ತಾ ಇತ್ತು. ಹೆಚ್ಚಿಗೆ ಮಂಜು, ಅಂದ್ರೆ ಒಂದು ಒಂದು ಅಡಿಗೆ ಒಬ್ಬ ಮನುಷ್ಯ ಕಾಣಲ್ಲ, ಆ ರೀತಿ ಪರಿಸ್ಥಿತಿ ಕೂಡ ಇರುತ್ತೆ. ಆ ರೀತಿ ಪರಿಸ್ಥಿತಿಯಲ್ಲಿ ಕೂಡ ಆ ಸೈನಿಕರು ಕೆಲಸ ಮಾಡ್ತಾರೆ. ಅಲ್ಲಿ ಚಳಿ ಇರುತ್ತೆ, ಭಯಂಕರವಾದಂತಹ ಒಂದು ವಾತಾವರಣ ಇರುತ್ತೆ. ನಿಜವಾಗ್ಲೂ ಅವ್ರು ನೋಡಿ ನಾವು ಅಲ್ಲಿ ಹಾಸನದ ಒಬ್ಬ ಸೈನಿಕ ನಮಗೆ ಸಿಕ್ಕಿದ್ರಲ್ಲಿ ಅಲ್ಲಿ ಪರಿಪೂರ್ಣವಾಗಿ ನಮಗೆ ಆ ಸೈನಿಕ ವಿಚಾರವನ್ನು ಹೇಳ್ಕೊಟ್ರು. ಅಂದ್ರೆ ಆ ಚೌಕಿಯಿಂದ ಸರಿಯಾದ ಆ ಗನ್ ತಗೊಂಡು ಹೋದ್ರೆ ಮತ್ತೆ ಮತ್ತೆ ಆ ಚೌಕಿಗೆ ಬರ್ತಾನೆ ಅಂತ ಅವ್ರ ಜ್ಞಾಪಕ ಇರೋದಿಲ್ಲ, ಮತ್ತೆ ಅವನು ಬರ್ತಿಗೆ ಬರ್ತಾನೆ ಅಂತ ಇರೋದಿಲ್ಲ. ಆ ಡಿಸೈಡ್ ಆಗೇ ಹೋಗೋದ ಗನ್ ತಗೊಂಡು. ಈ ರೀತಿ ವಾತಾವರಣದಲ್ಲಿ ಆ ಸೈನಿಕರು ಇರ್ತಾರೆ. ಅಲ್ಲಿ ನಮಗೆ ಅವತ್ತು ನೈಟ್ ಹೋದಾಗ ಒಬ್ಬ ಸರ್ಪಂಚ್ ಇದ್ರ, ಅಲ್ಲಿಯ ಒಂದು ಗ್ರಾಮದ ಸರ್ಪಂಚ್ ಅವ್ರು ನಮಗೆ ಊಟದ ಉಪಚಾರ ಮತ್ತೆ ವಸತಿ ಇವನ್ನೆಲ್ಲ ಅವರಿಗೆ ನಮಗೆ ವ್ಯವಸ್ಥೆ ಮಾಡಿದ್ರು. ಅವತ್ತು ನೈಟ್ ಹೇಳಿದ್ರು, ನೀವು ನೈಟ್ ಬಂದಿದ್ದೀರಾ, ಈಗ ಆ ಸರಿಯಾದ ಲೈಟ್ ನೋಡಿ ಬನ್ನಿ ಅಂತ ನಮ್ಮನ್ನು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಒಂದು ಆ ಊರಿನ ಒಂದು ವಾಟರ್ ಟ್ಯಾಂಕ್, ನಮಗೂ ಉತ್ಸಾಹ ಅದು ಯಾವ ರೀತಿ ಇರುತ್ತೆ ಅದು ಅಂತ ನೋಡೋದಕ್ಕೆ ಆ ಲೈಟಿಂಗ್. ಅದೇ ಒಂದು ಸುಮಾರು ಅಂದ್ರೆ ನಾವು ನಾವು ಬೆಳಗ್ಗೆಯಲ್ಲಿ ನಾವು ಅಲ್ಲಿ ಚೌಕಿಗೆ ಹೋಗಿದ್ದು, ಅವತ್ತು ನೈಟ್ ನಾವು ಒಂದು ಉಳ್ಕೊಂಡಿದ್ದು. ಆ ಉಳ್ಕೊಂಡುವಾಗ ನಮ್ಮನ್ನೆಲ್ಲ ಒಂದು ಪಾತಾಳಲೋಕ ಒಂದು ಆ, ಇದು ಬೆಂಬಲದಲ್ಲಿ ನಾವು ಮಲಗಿಸಿದ್ರು ನಮ್ಮನ್ನೆಲ್ಲ. ಏಕಪ್ಪ ಅಂದ್ರೆ ಇಲ್ಲಿ ಗನ್ನಾಗುತ್ತೆ, ಇಷ್ಟು ಇದಾಗುತ್ತೆ, ಬೇರೆಯವ್ರಿಗೆ ಇದಾಗುತ್ತೆ ಅಂತ ಒಂದು ಒಳಗಡೆ ಅಂದ್ರೆ ನಮ್ಮ ಬಿಲ್ಡಿಂಗ್ ಇರುತ್ತೆ, ಇದ್ರ ಒಳಗಡೆ ಕೆಳಗಡೆ ಒಂದು ಡೀಪ್ ಇರುತ್ತೆ, ಒಂದು ಎರಡು ಅಡಿ ಪಾತ ಇದರಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಬಂಕರ್ಸ್. ಆ ಲೆವೆಲ್ ಅಲ್ಲಿ ನಾವು ಮಲಗಿದ್ದು. ನಮಗೊಂದು ದೊಡ್ಡ ಮಟ್ಟದ ಒಂದು ರಜಾಯಿ ಟೈಪ್ ಒಂದು ಇದು ಕೊಟ್ಟಿದ್ರು, ಅಂದ್ರೆ ಹೆಚ್ಚಿನ ಚಳಿ ಇದೆ, ಇದನ್ನೆಲ್ಲ ನೀವು ಬಳಸ್ಕೊಳ್ಳಿ ಅಂತ. ಆ ರೀತಿ ವಾತಾವರಣದಲ್ಲಿ ಅಲ್ಲಿ ಸೈನಿಕರು ವಾಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದೊಂದು ಅದ್ಭುತವಾದಂತಹ ಕ್ಷಣ, ಅವತ್ತು ನಾವು ಎಂದೂ ಮರೆಯಲಾರದ ಕ್ಷಣ. ಆ ಒನ್ ನೈಂಟಿ ಟು ಬೆಟಾಲಿಯನ್ ಅಲ್ಲಿ ನಾವು ಒಂದು ವಾರ ಕಾಲ ಆ ಸೈನಿಕರ ಜೊತೆ ಅವರ ದಿನಚರಿಯನ್ನು ನೋಡಲು ನಮಗೆ ಒಂದು ಆ, ಅದ್ಭುತವಾದಂತಹದ್ದು. ಮತ್ತೆ ಆ ಸರ್ಪಂಚ್ ಏನ್ ಮಾಡಿದ ಮೇಲೆ ಆ ವಾಟರ್ ಟ್ಯಾಂಕ್ ಕರ್ಕೊಂಡು ಹೋದ್ರೆ ಆ ಝೀರೋ ಲೈನ್ ಏನು ವೈಟ್ ಲೈನ್ ಅಂತ ಏನ್ ಮಾಡ್ತಾರೆ, ಆ ಝೀರೋ ಲೈನ್, ಆ ಝೀರೋ ಲೈನ್ ಅಲ್ಲಿ ಆ ಲೈಟಿಂಗ್ ಇತ್ತು. ನಮ್ಗೆ ತುಂಬಾ ಅವತ್ತು ಒಳ್ಳೆ ಆಚರಣೆ ರೋಮಾಂಚನ ಆಯ್ತು. ಅದೇ ರೀತಿ ಆ ಝೀರೋ ಲೈನ್ ಅಲ್ಲಿ ಕೂಡ ನಮ್ಮ ಭಾರತದ ರೈತರು ಇರ್ತಾರೆ. ಆ ಝೀರೋ ಲೈನ್ ಕೆಳಗಡೆ ವ್ಯವಸಾಯ ಮಾಡುವಂತ ರೈತರು ಇರ್ತಾರೆ. ಆ ಸುತ್ತಮುತ್ತಲು ಇರುವಂತಹ ಗ್ರಾಮಗಳಲ್ಲಿ ಆ ರೈತರು ಏನ್ ಮಾಡ್ತಾರೆ ಅಂದ್ರೆ ಆಧಾರ್ ಕಾರ್ಡ್ ಕೊಡ್ತಾರೆ. ಆಧಾರ್ ಕಾರ್ಡ್ ಕೊಟ್ಟು ಆ ಸೈನಿಕರು ಒಬ್ರು ಕರ್ಕೊಂಡು ಹೋಗಿ ಕಾವಲು ಕಾಯ್ತಾರೆ. ಅಂದ್ರೆ ಅವರು ಅಲ್ಲಿ ತೋಟ ಹೊಲದಲ್ಲಿ ಕೆಲಸ ಮಾಡೋವರೆಗೂ ಆ ಸೈನಿಕ ಆ ರೈತನಿಗೆ ಕಾವಲು ಇರ್ತಾರೆ. ಆ ಕಾವಲು ಇಟ್ಕೊಂಡು ಮತ್ತೆ ವಾಪಸ್ ಅಲ್ಲಿ ಕರ್ಕೊಂಡ್ ಬರ್ತಾರೆ. ಈ ರೀತಿ ಆ ಸೈನಿಕರು ಕೂಡ ಆ ಸರಿಹದ್ದು ಅಂದ್ರೆ ಗಡಿಭಾಗದಲ್ಲಿ ಕೆಲಸ ಮಾಡ್ತಿರೋದು, ಅವರ ಪ್ರಾಣವನ್ನು ಬಿಟ್ಟು ನಿಲ್ಲಿಸೋದು. ಇವತ್ತು ಕಾರ್ಗಿಲ್ ವಿಜಯ ದಿವಸವನ್ನ ನಾವು ಆಚರಿಸುವಂತ ನಮ್ಮ ಪತ್ರಿಕಾ ದಿನಾಚರಣೆಯಲ್ಲಿ ಇದೊಂದು ಅದ್ಭುತವಾದ ಕ್ಷಣ ಅಂತ ಹೇಳ್ಬೋದು. ಆ, ಇದು ಒಂದು ನಮ್ಮ ಕಾರ್ಗಿಲ್ ಇದಕ್ಕೆ ಎಲ್ಲಾ ಯೋಧರಿಗೆ, ಮಡಿದಂತ ಯೋಧರಿರ್ಬೋದು, ಹಾಗೆ ಉಳಿದಂತ ಯೋಧರಿರ್ಬೋದು, ಆ ಅಂಗಾಂಗ ವೈಕಲ್ಯವನ್ನು ಆ, ಕಳ್ಕೊಂಡು ಅವ್ರ ಜೀವನ ಪರ್ಯಂತ ತಮ್ಮ ದೇಶಕ್ಕೆ ಅರ್ಪಿತವಾಗಿ ದೇಹವನ್ನು ಹೇಳಿದಂತ ಎಲ್ಲರಿಗೂ ನಾವೆಲ್ಲರೂ ಒಂದು ಪೂಜ್ಯ ಸ್ಥಾನದಲ್ಲಿ ಇಟ್ಟು ಅವರಿಗೆ ಇವತ್ತವನ್ನ ಜ್ಞಾಪಿಸ್ಕೊಳ್ಳೋದಕ್ಕೆ ಈ ಒಂದು ಪತ್ರಿಕಾ ದಿನಾಚರಣೆ ವೇದಿಕೆಯಾಗಿರೋದು ನಮಗೆಲ್ಲರ ಒಂದು ಆ, ಅನುಭವವಾಗಿರುತ್ತೆ. ಅದೇ ರೀತಿ ಪತ್ರಿಕಾ ದಿನಾಚರಣೆ, ಇವತ್ತಿನ ಪತ್ರಿಕಾ ದಿನಾಚರಣೆ ನಮ್ಮ ಆ, ಅತಿಥಿ ಅಂದ್ರೆ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಎಲ್ಲರೂ ಅತಿಥ ಅತಿಥಿಗಳೆಲ್ಲರೂ ಇದ್ದೀರಾ. ಸಂಘದ ಆ, ವಿಚಾರಕ್ಕೆ ಬಂದ್ರೆ ಕೆಲವು ತಾಲೂಕುಗಳಲ್ಲಿ ಸಂಘಟನೆ ಸ್ವಲ್ಪ ಕುಂಠಿತ ಆಗ್ತಾ ಇದೆ. ಇದನ್ನೆಲ್ಲ ಸರಿಪಡಿಸುವಾಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ಸೌರಭ ನಾಗರಾಜ್ ಅವರು. ಇವರೆಲ್ಲ ನಮಗೆ ಒಂದು ಮಾರ್ಗದರ್ಶನ ನೀಡಬೇಕಾಗಿದೆ, ಸ್ವಲ್ಪ ಆಕ್ಟಿವ್ ಮಾಡಬೇಕಾಗಿದೆ. ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ ನಮಗೆ ತುಂಬಾ ಬೇಕಾಗಿದೆ ಸರ್. ಯಾಕಂದ್ರೆ ನಮ್ಮ ಆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸ್ವಲ್ಪ ಅವರ ಒಂದು ಆ, ಏನು ಆರೋಗ್ಯದ ಕಡೆ ಗಮನ ಕೊಡ್ತಿದ್ದಾರೆ. ಅದರಿಂದ ನಾವೆಲ್ಲರೂ ಈ ಸಂಘಕ್ಕೆ ದುಡಿಯೋಣ. ಏಳನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ಹೊಸ ಅಧ್ಯಾಯಗಳನ್ನು ಬರೆಯೋಣ. ಈ ಕರ್ನಾಟಕ ಸಂಪಾದಕ ವರದಿಗಾರರ ಸಂಘ ಕ- ರಾಜ್ಯದಲ್ಲಿ ಉನ್ನತ ಮಟ್ಟಕ್ಕೆ ಏರಿಸೋಣ ಅಂತ ನಾವೆಲ್ಲರೂ ಕಷ್ಟಪಟ್ಟರೆ ಮಾತ್ರ ಈ ಸಂಘವನ್ನ ಮೇಲೆತ್ತಬಹುದು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. Thank you.